ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಸ್ನೇಹಿತರೆ, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ದಯವಿಟ್ಟು ಜಾಗೃತೆಯಿಂದ ವಾಹನವನ್ನು ಚಲಾವಣೆ ಮಾಡಿ. ಯಾಕೆ ಅಂತ ಅಂದರೆ ವಾಹನ ಚಾಲನೆ ಮಾಡಬೇಕಿದ್ರೆ ಎಷ್ಟು ಜಾಗೃತೆ ಇದ್ದ ಇದ್ರೂ ಸಹ ಸಾಧ್ಯ. ಯಾಕೆ ಅಂತ ಅಂದರೆ ಸಾಕಾಗಲ್ಲ. ಇವತ್ತು ನಾವು ತಾವು ನೋಡ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಶಿರಾಡಿ ಘಾಟ್ ಏನಿದೆ, ಆ ಶಿರಾಡಿ ಘಾಟ್ನಲ್ಲಿ ಆ ಏನೊಂದು ನೀರು ಹೋಗ್ತಾ ಇರ್ತದೆ, ಆ ನೀರಿಗೆ ಬಿದ್ದಂತಹ ಒಂದು ಕಾರಿದು ತಾವು ನೋಡ್ಬೋದು ಸ್ನೇಹಿತರೆ. ಏನು ಯಾವುದೇ ಕಾರಣಕ್ಕೂ ದೇವರ ದಯೆಯಿಂದ ಯಾವುದೇ ಥರದ ಒಂದು ಜೀವಹಾನಿ ಆಗಿಲ್ಲ. ಆದರೆ ನಾನು ಹೇಳೋದಿಷ್ಟೇನೆ, ವಾಹನವನ್ನು ಚಾ ಚಾಲನೆ ಮಾಡಬೇಕಿದ್ರೆ ಅತಿ ಹೆಚ್ಚು ಜಾಗ್ರತೆಯಿಂದ ಚಾಲನೆ ಮಾಡಿ ಅಂತ ಪ್ರತಿ ವಿಡಿಯೋದಲ್ಲೂ ಸಹ ಹೇಳ್ತೀನಿ. ಆ ಸ್ನೇಹಿತರಾದಂತಹ ನಮ್ಮ ನಮ್ಮ ಆರಕ್ಷಕ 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 ಸಿಬ್ಬಂದಿಯವರು ಸಹ ಇಲ್ಲಿ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆಯಿಂದನೂ ಸಹ ನಮ್ಮ ಗ್ರಾಮಾಂತರ ಠಾಣೆಯ ಸಿಬ್ಬಂದಿ ಮತ್ತು P S I Prasanna sir ಇರ್ಬೋದು, ಪ್ರತಿಯೊಬ್ಬರು ಸಹ ಈ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಕೆಲಸ ಮಾಡ್ತಾನೇ ಇದ್ದಾರೆ. ತಾವು ನೋಡ್ಬೋದು ನೋಡಿ, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಸಂಪೂರ್ಣ ಗುಡ್ಡ ಕುಸಿತ ಉಂಟಾಗಿರುತ್ತೆ, ಬ್ಲಾಕ್ ಆಗಿರುತ್ತೆ. ಹಾಗೆಯೇ ನಮ್ಮ ಓಪಿನಲ್ಲಿ ಕೆಲಸ ಮಾಡುವಂತಹ ಆರಕ್ಷಕ ಸಿಬ್ಬಂದಿ ವೆಂಕಟೇಶ್ ಅವರು ಸಹ ನಿರಂತರ ಇಪ್ಪತ್ನಾಲ್ಕು ಗಂಟೆಯಿಂದನೂ ಸಹ ನಿದ್ದೆ ಇಲ್ದಲೆ ವಾಹನ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಆರಕ್ಷಕ ಸಿಬ್ಬಂದಿ ಆದಂತಹ ಪ್ರಸನ್ನ ಸರ್ ಅಂಡ್ ಟೀಮ್ ಏನಿದೆ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಆದರೆ ಪ್ರಯ ನಮ್ಮ ವಾಹನ ಚಲಾವಣೆ ಚಾಲನೆ ಮಾಡಬೇಕಿದ್ರೆ ಎಷ್ಟು ಜಾಗೃತೆಯಿಂದ ಚಾಲನೆ ಮಾಡಿದ್ರು ಸಹ ಸಾಕಾಗಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಘಾಟ್ ಸೆಕ್ಷನ್ ಇರುತ್ತೆ, ಘಾಟ್ ಸೆಕ್ಷನಲ್ಲಿ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ವಾಹನನ ಚಾಲನೆ ಮಾಡಬೇಕು ಸ್ನೇಹಿತರೆ. ಬೆಳಗ್ಗೆಯಿಂದನೂ ಸಹ ನಾನು ತೋರಿಸ್ತಾನೆ ಇದ್ದೀನಿ, ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾನೆ ಇದ್ದೀವಿ. ಆದರೂ ಸಹ ಯಾರೂ ಸಹ ಜಾಗ್ರತೆಯಿಂದ ಚಾಲನೆನ ಮಾಡ್ತಾ ಇಲ್ಲ, ಇದೇ ವಿಪರ್ಯಾಸ. ನೋಡಿ ಸ್ನೇಹಿತರೆ, ಎಷ್ಟು ಕಷ್ಟಪಟ್ಟು ಇಲ್ಲ ಸ್ಥಳೀಯರು ಸಹ ಆ, ಕೈ ಜೋಡಿಸಿರ್ತಾರೆ. ಅವರು ಎಲ್ಲರೂ ಸೇರಿ ಕಾರನ್ನ ಮೇಲೆತ್ತುವಂಥ ಒಂದು ಕಾರ್ಯ ನಡೀತಾ ಇದೆ.
ಸದಾ ನಿಮ್ಮ ಸೇವೆಗಾಗಿ.
ಎಲ್ಲಿ ಕಷ್ಟ ಇರ್ತದೋ ಅಲ್ಲಿ ಮಲೆನಾಡು ರಕ್ಷಣಾ ಸೇನೆ ಇರ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕಂತಂದ್ರೆ ಸದಾ ನಿಮ್ಮ ಸೇವೆಯಲ್ಲಿ ಮಲೆನಾಡು ರಕ್ಷಣಾ ಸೇನೆ ಯಾವಾಗಲೂ ಇರ್ತದೆ. ಇವತ್ತು ಸಹ ಆಗ್ತಾ ಇರುವಂತಹ ಒಂದು ನೋಡಿ, ಇಲ್ಲಿ ಒಂದು ನಿಮಿಷ ನೋಡ್ಬೋದು. ನಮ್ಮ ಗ್ರಾಮಾಂತರ ಠಾಣೆಯ ಸಿಬ್ಬಂದಿ, ಓಪಿನಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ವೆಂಕಟೇಶ್ ಅವರು ಮಳೆಯನ್ನು ಲೆಕ್ಕಿಸ್ದಲೇ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ. ಇದೇ ರೀತಿ ನಮ್ಮ ಸಂಘಟನೆಯ ತಾಲೂಕು ಉಪಾಧ್ಯಕ್ಷರಾದಂಥ ತೇಜೇಶ್ ಅವರು ಸಹ ನೋಡಿ, ಅಲ್ಲಿ ಮಳೆ ಚಳಿ ಯಾವುದನ್ನು ಸಹ ಲೆಕ್ಕಿಸ್ದಲೇ ಕೆಲಸವನ್ನು ಮಾಡ್ತಿದ್ದಾರೆ. ಆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳೋದು ಇಷ್ಟೇನೆ ಸರ್, ಏನೂ ಆಗಿಲ್ಲ, ಅದು ಗಾಡಿ ಕೆಳಗೆ ಬಿದ್ದಿದೆ, ಹೋಗಿ ಬನ್ನಿ ಸರ್. ಆ ಹೆಚ್ಚಾಗಿ ಹೇಳೋದಿಷ್ಟೇನೆ, ಜಾಗೃತೆಯಿಂದ ಚಾಲನೆ ಮಾಡಿ, ಜೀವ ಅತ್ಯಂತ ಅಮೂಲ್ಯವಾಗಿದ್ದು. ನೋಡಿ, ಆರಕ್ಷಕ ಸಿಬ್ಬಂದಿಗೆ ಮಲೆನಾಡು ಭಾಗದಲ್ಲಿ ಎಷ್ಟೊಂದು ಕಷ್ಟಕರವಾದ ಕೆಲಸ ಇರ್ತದೆ ಅನ್ನೋದನ್ನ ತಾವು ನೋಡ್ಬೋದು. ನಿರಂತರ ಮಳೆಯಲ್ಲಿ ಸಹ ನಿಂತು ಆ ಅವರು ಡ್ಯೂಟಿನ ಮಾಡಬೇಕು ಅಂತ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ, ನಾನು ಸಹ ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಆ ರಜಾನು ತಗೊಳ್ಳೋದಲ್ಲೇ ನಿರಂತರವಾಗಿ ಡ್ಯೂಟಿನ ಮಾಡ್ತಾ ಇದ್ದಾರೆ ಇದೇ ರೀತಿ ಮಳೆನಲ್ಲಿ. ಹ್ಮ್ ನೋಡಿ, ಈ ರೀತಿ ಗುಡ್ಡ ಕುಸಿತ ಪ್ರತಿ ಒಂದು ಆ ನಮ್ಮ ಘಾಟ್ ಸೆಕ್ಷನ್ ಅಲ್ಲೂ ಸಹ ಗುಡ್ಡ ಕುಸಿತ ಉಂಟಾಗಿರುತ್ತೆ. ಹ್ಮ್ ಆರಕ್ಷಕ ಸಿಬ್ಬಂದಿ ಅಂದ ತಕ್ಷಣ ಆ ಏನು ಈಸಿ ಅಲ್ಲ ಕೆಲಸ. ಯಾಕೆ ಅಂತಂದ್ರೆ ಜನಗಳು ಆರಕ್ಷಕ ಸಿಬ್ಬಂದಿ ಮತ್ತೆ ಫಾರೆಸ್ಟ್ ಇಲಾಖೆಗೆ ಬೈಕೊಂಡು ಓಡಾಡೋದೇ ಆಗುತ್ತೆ. ಆದ್ರೆ ಇಂತಹ ಕಷ್ಟಕರ ಪರಿಸ್ಥಿತಿನಲ್ಲಿ ಬರೋದೇ ಆರಕ್ಷಕ ಸಿಬ್ಬಂದಿ, ಆರಕ್ಷಕರು. ಸ್ಥಳದಲ್ಲೇನೆ ನಮ್ಮ ಸಕಲೇಶ್ಪುರದ ಗ್ರಾಮಾಂತರ ಠಾಣೆಯ ಪೊಲೀಸ್ ಜೀಪ್ ಸಹ ಇಲ್ಲೇ ಇರ್ತದೆ. ಇಲ್ಲಿಯ ಸಬ್ ಇನ್ಸ್ಪೆಕ್ಟರ್ ಪ್ರಸನ್ನ ಸರ್ ಅವರು ಸಹ ಇಲ್ಲೇನೆ, ನಿನ್ನೆಯಿಂದ ಇಲ್ಲೇನೆ, ಅಂದ್ರೆ ಅವರು ಠಾಣೆಗೂ ಸಹ ಹೋಗಿಲ್ಲ, ಇಲ್ಲಿ ಓ ಪಿ ಓ ಪಿನಲ್ಲೇ ಇದ್ಕೊಂಡು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಏನು ಸಮಸ್ಯೆ ಆಗ್ತಿದೆ ಆ ಸಮಸ್ಯೆನ ಬಗೆಹರಿಸುವಂತ ಕೆಲಸನ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಇರ್ತಾರೆ ಅವರು ಸಹ ಇದೇ ಗಾಡಿನಲ್ಲಿ. ನೋಡಿ, ಇಪ್ಪತ್ನಾಲ್ಕು ಗಂಟೆ ಅವರು ಕೆಲಸ ಮಾಡ್ಕೊಂಡು ಇಲ್ಲೇನೆ, ಅವರು ಸಹ ಮನೆಗೂ ಸಹ ಹೋಗಿಲ್ಲ ಅನ್ನೋದು ನಾನು ತಿಳಿದಂತ ಮಾಹಿತಿ. ಆರಕ್ಷಕ ಸಿಬ್ಬಂದಿಯ ವಾಹನ ಚಾಲ ಚಾಲಕರಾದಂತಹ ನಮ್ಮ ಯೋಗೀಶಣ್ಣವರು ಸಹ ನಿರಂತರ, ನಮ್ಮ ಇವರು ಜಬಿ ಅಣ್ಣ ಅಂತ, ಜಬಿ ಜಬಿ ಸಾಹೇಬ್ರು ಅಂತ. ಯಾಕೆಂದ್ರೆ ಇವರಿಗೆ ಇಲ್ಲೇ ಕಷ್ಟ ಗೊತ್ತಿರುತ್ತೆ. ಇಪ್ಪತ್ನಾಲ್ಕು ಗಂಟೆ ಆಗಿದೆ ಇವರೆಲ್ಲ ನಿದ್ದೆ ಮಾಡಿ, ಈಗಲೂ ಸಹ ನಿರಂತರವಾಗಿ ಡ್ಯೂಟಿನ ಮಾಡ್ತಾ ಇದ್ದಾರೆ. ಇಂತಹ ಕಷ್ಟಕರ ಪರಿಸ್ಥಿತಿನಲ್ಲಿ ಆಗ್ಬರೋದೇ ಇಂಥವ್ರು. ನೋಡಿ, ಆರಕ್ಷಕರು ಅಂದ್ರೆ ಬರೀ ಕಾಕಿ ಬಟ್ಟೆನ ಹಾಕೊಂಡು ಖಾಲಿ ಇದು ಮಾಡೋದು ಅಂತಲ್ಲ. ನೋಡಿ, ಅವರು ಕಾಲಿಗೆ ಚಪ್ಪಲಿನೂ ಸಹ ಹಾಕ್ದಲ್ಲ ಈ ಒಂದು ಘಾಟಲ್ಲಿ ಕಾರ್ನ ಮೇಲೆತ್ತುವಂತ ಕೆಲಸನ ಮಾಡ್ತಾ ಇದ್ದಾರೆ. ಇವರು ಆರಕ್ಷಕರಾಗಿರ್ತಾರೆ.
ನೆಟ್ವರ್ಕ್ ಇದೆಯಾ? ಬರೀ ನೋಡು.
ನೋಡಿ, ಆರಕ್ಷಕ ಸಬ್ ಇನ್ಸ್ಪೆಕ್ಟರ್, ನಮ್ಮ ಸಕಲೇಶ್ಪುರದ ಆ, ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪ್ರಸನ್ನ ಸರ್ ಅವರು ಸಹ ಆ, ಇಲ್ಲೇ ಇರ್ತಾರೆ, ಸ್ಥಳದಲ್ಲೇ ಇರ್ತಾರೆ.
ಅಲ್ಲೇ ಕಲ್ಲಿಗೆ ಹೋಗಿ ನಿಧಾನ ಹಿಡ್ಕೊ ಒಂದ್ ನಿಮಿಷ ವಿಡಿಯೋ ಮಾಡ್ಕೊಳಲ್ಲ.
ಸುಮಾರು ನೂರು ಅಡಿ ಆಳದಿಂದ ಮೇಲೆತ್ತಿರುವಂಥದ್ದು ಇದು ಕಾರನ್ನ. ಸುಮಾರು ನೂರು ಅಡಿಯಿಂದ ಮೇಲ್ ಬರ್ತಾ ಇದೆ ಗಾಡಿ ನೋಡಿ. ಎಲ್ಲಾರ ಅದು ಕಟ್ಗಿಟ್ಟಾಗಿತ್ತೈತೆ ಮರಯ್ಯ, ಈ ಕಡೆ ಬನ್ನಿ. ಕಟ್ಗಿಟ್ಟಾದಕ್ಕೆ ಆ
ಕೇಳ್ಸಾಕಿಲ್ಲ ಮಾರಾಯ.
ಬಾ ಬಾ, ಮೊಬೈಲ್ ಇಡಿ, ಮೊಬೈಲ್ ಇಡಿ. ಅದೆಲ್ಲ ಕಿತ್ಕೊಂಡ್ರೆ ಮುಖ ಕೊಡಿಯುತ್ತೆ. ಬನ್ನಿ ಈ ಕಡೆ. ಏಯ್, ಈ ಕಡೆ ಬರಪ್ಪ, ಸೈಡಿಗೆ ಬರ್ರಪ್ಪ, ಸೈಡಿಗೆ ಬನ್ನಿ, ಎಲ್ಲ ಸೈಡಿಗೆ ಬನ್ನಿ. ಆ ಬೆಲ್ಟ್ ಏನಾದ್ರು ಕಟ್ಟಾದ್ರೆ, ಚೈನು ಬೆಲ್ಟ್ ಏನಾದ್ರು ಕಟ್ಟಾದ್ರೆ ಭಾರಿ ಕಷ್ಟ.
ಅಣ್ಣ, ಸೈಡಿಗೆ ಹೋಗೋಣ, ಕೊಡೋಣ, ಇಲ್ಲಿ ಮಾಡ್ಕೊಡ್ತೀನಿ.
ಬಾ ಈ ಕಡೆ. ಬರ್ಲೇ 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 ಬರ್ಲೇ. ಹಿಡಿಯ ಈ ಕಡೆ. ಬಾಡಿಗೆ ಹಾಕು, ಬಾಡಿಗೆ. ಹಾ, ಸಾಕು ಸಾಕು
ಏನಾಗಿದೆ?
ಸರ್.